ಸ್ನೇಹಿತರೆ, ಚೆನ್ನೈ ವಿರುದ್ಧ ಪಂದ್ಯವನ್ನು ಸೋತ ನಂತರ ಕೋಪಗೊಂಡ ನಾಯಕ Hardik Pandya ಅವರು Rohit Sharma ಬಗ್ಗೆ ನೀಡಿದರು ಆಘಾತಕಾರಿ ಹೇಳಿಕೆ. Pandya ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ MS Dhoni, Rohit Sharma ಹಾಗೂ Hardik Pandya ನಲ್ಲಿ ಯಾರು ಒಬ್ಬ ಉತ್ತಮವಾದ ನಾಯಕ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, IPL 2024ರ 29ನೇ ರೋಚಕವಾದ ಪಂದ್ಯವನ್ನು ಮುಂಬೈ ಮತ್ತು ಚೆನ್ನೈ ನಡುವೆ ವಾಂಖೆಡೆ ಸ್ಟೇಡಿಯಂನಲ್ಲಿ ಆಡಲಾಯಿತು. ಪಂದ್ಯದ ಟಾಸ್ ಗೆದ್ದ ಮುಂಬೈ ತಂಡ ಮೊದಲು ಬೌಲಿಂಗ್ ಮಾಡಲು ನಿರ್ಧರಿಸಿತು. ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಚೆನ್ನೈ ತಂಡ 20 ಓವರ್ಗಳಲ್ಲಿ ತನ್ನ 4 ವಿಕೆಟ್ ಅನ್ನು ಕಳೆದುಕೊಂಡು 206 ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಮಾಡಲು ಬಂದ ಮುಂಬೈ ತಂಡ ಚೆನ್ನೈ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಪಂದ್ಯವನ್ನು 20 ರನ್ಗಳಿಂದ ಹೀನಾಯವಾಗಿ ಸೋತಿತು. ಹಾಗೂ ಪಂದ್ಯವನ್ನು ಸೋತ ನಂತರ ಭಾವುಕರಾದ Hardik Pandya ಅವರು ಮಾತನಾಡುವ ಮೂಲಕ, ಇವತ್ತಿನ ಸೋಲು ನಿಜಕ್ಕೂ ನಮ್ಮ ಮುಂಬೈ ತಂಡಕ್ಕೆ ಬಹಳ ನಾಚಿಕೆಗೇಡಿನ ವಿಷಯ ಮತ್ತು ಇದಕ್ಕೆ ಮುಖ್ಯವಾದ ಕಾರಣ ಒಂದು ರೀತಿಯಲ್ಲಿ MS Dhoni ಅವರು. ಏಕೆಂದರೆ ಕೊನೆಯ ಓವರ್ನಲ್ಲಿ ಬ್ಯಾಟಿಂಗ್ ಮಾಡಲು ಬಂದ MS Dhoni ಅವರು ಬಾರಿಸಿದ 20 ರನ್ಗಳ ಕಾರಣವೇ ಕಡಿಮೆ ಇದ್ದ ರನ್ ಚೇಸ್ ಒಂದು ದೊಡ್ಡ ರನ್ ಚೇಸ್ ಆಗಿ ಬದಲಾಯಿತು. ಒಂದು ವೇಳೆ ಇಂದು MS Dhoni ಅವರ ಬದಲು ಬೇರೆ ಆಟಗಾರ ಬ್ಯಾಟಿಂಗ್ ಅನ್ನು ಆಡಲು ಬಂದಿದ್ದರೆ ಆ 3 ಸಿಕ್ಸರ್ ಅನ್ನು ಕಂಟ್ರೋಲ್ ಮಾಡುವ ಮೂಲಕ ನಮ್ಮ ಮುಂಬೈ ತಂಡ ಪಂದ್ಯವನ್ನು ಕೂಡ ಗೆಲ್ಲಬಹುದಿತ್ತು. ಆದರೆ ಅದರಲ್ಲೂ ಮುಖ್ಯವಾಗಿ ಇಂದು ನಮ್ಮ ಮುಂಬೈ ತಂಡ ಸೋಲಲು ಮುಖ್ಯವಾದ ಕಾರಣ ನಾನೇ. ಏಕೆಂದರೆ ಇಂದು ಉತ್ತಮವಾದ ಫಾರ್ಮ್ ನಲ್ಲಿ ಬ್ಯಾಟಿಂಗ್ ಆಡುತ್ತಿದ್ದ Rohit Sharma ಅವರೊಂದಿಗೆ ನಾನು ಜೊತೆ ಆಟವನ್ನು ಆಡುವ ಮೂಲಕ ಕೊನೆಯವರೆಗೂ ಔಟ್ ಆಗದೆ ನಿಂತಿರಬೇಕಿತ್ತು. ಆದರೆ ಅದರಲ್ಲಿ ನಾನು ಸಂಪೂರ್ಣವಾಗಿ ವಿಫಲನಾದೆ ಮತ್ತು ಇಂದು ನಮ್ಮ ತಂಡದ ಬ್ಯಾಟ್ಸ್ಮನ್ಗಳು ಕೂಡ ಬಹಳ ಕಳಪೆಯಾದ ಬ್ಯಾಟಿಂಗ್ ಅನ್ನು ಆಡಿದರು. ಆದರೂ ಕೂಡ ಕೊನೆಯವರೆಗೂ ಔಟ್ ಆಗದೆ ಒಬ್ಬಂಟಿಯಾಗಿ ನಿಂತಿದ್ದು ಮುಂಬೈ ತಂಡವನ್ನು ಗೆಲ್ಲಿಸಲು ಮನಸ್ಸಿನಿಂದ ಪ್ರಯತ್ನಿಸಿದ Rohit Sharma ಅವರಿಗೆ ನಾನು ಸೆಲ್ಯೂಟ್ ಮಾಡಲು ಬಯಸುತ್ತೇನೆ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಧೋನಿ, ರೋಹಿತ್, Pandya ನಲ್ಲಿ ಯಾರು ಉತ್ತಮವಾದ ಆಟಗಾರ ಮತ್ತು ನಾಯಕ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ.